ಬೆಳ್ಳೂರು ಶ್ರದ್ಧಾಭಕ್ತಿಯಿಂದ ಜರುಗಿದ ಶ್ರೀ ಚೌಡೇಶ್ವರಿ ದೇವಿಯ ವಾರ್ಷಿಕ ಪೂಜಾ ಮಹೋತ್ಸವ. ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀ ಚೌಡೇಶ್ವರಿ ಅಮ್ಮನವರ ವಾರ್ಷಿಕ ಪೂಜಾ ಮಹೋತ್ಸವ ಮಂಗಳವಾರ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಬಳ್ಳೂರು ಶ್ರೀ ಬಸವೇಶ್ವರ ಮತ್ತು ಶ್ರೀ ಚೌಡೇಶ್ವರಿ ದೇವಸ್ಥಾನ ಸೇವಾ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ದೇವಿಯ ಆರಾಧನೆ ಅದ್ದೂರಿಯಾಗಿ ಜರುಗಿತು. ಬೆಳಗ್ಗೆಯಿಂದಲೇ ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ಅರ್ಚಕ ಸತ್ಯ ಅವರ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯಗಳು ಜರುಗಿದವು. ಅಭಿಷೇಕ, ಕಳಶ ಪ್ರತಿಷ್ಠಾಪನೆ ಹಾಗೂ ದೇವಿಗೆ ಅಭಿಷೇಕ ಭಕ್ತಿಪೂರ್ವಕವಾಗಿ ನಡೆಯಿತು. ವಾರ್ಷಿಕ ಪೂಜೆ ಅಂಗವಾಗಿ ದೇವಿಗೆ ವಿವಿಧ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು ಹಾಗೂ ದೇವಾಲಯವನ್ನು ವಿದ್ಯುತ್ ದೀಪಗಳಿಂದ ಶೃಂಗರಿಸಲಾಗಿತ್ತು. ಮಧ್ಯಾಹ್ನ 12:30ಕ್ಕೆ ಮಹಾಮಂಗಳಾರತಿ ನಂತರ ನೆರೆದಿದ್ದ ಭಕ್ತರಿಗೆ ಪ್ರಸಾದ ವಿನಿಯೋಗಿಸಲಾಯಿತು. ಬೆಳ್ಳೂರು, ಗುಡ್ಡೆಹೊಸೂರು, ಹಾರಂಗಿ, ಮಾದಪಟ್ಟಣ, ಬಸವನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳ ನೂರಾರು ಭಕ್ತರು ಆಗಮಿಸಿ ತಮ್ಮ ಹರಕೆಯನ್ನು ನೆರವೇರಿಸಿದರು. ಶ್ರೀ ಬಸವೇಶ್ವರ ಮತ್ತು ಶ್ರೀ ಚೌಡೇಶ್ವರಿ ದೇವಸ್ಥಾನ ಸೇವಾ ಟ್ರಸ್ಟ್ ಅಧ್ಯಕ್ಷ ಬಿಸಿ ಮಲ್ಲಿಕಾರ್ಜುನ ಮಾತನಾಡಿ, 1 ಕೋಟಿ ವೆಚ್ಚದಲ್ಲಿ ಸಮುದಾಯ ಭವನ ನಿರ್ಮಿಸಲು ಸಮಿತಿ ನಿರ್ಧರಿಸಿದೆ. ಸುಮಾರು 80 ವರ್ಷಗಳ ಇತಿಹಾಸ ಹೊಂದಿರುವ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ಕಳೆದ 3 ದಿನಗಳಿಂದ ಪೂಜಾ ಕಾರ್ಯಗಳು ನಡೆಯುತ್ತಿವೆ. ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಭಕ್ತರು ಆಗಮಿಸಿ ದೇವಿಗೆ ಪೂಜೆ ಸಲ್ಲಿಸಿ ದರ್ಶನ ಪಡೆದು ಪುನೀತರಾದರು. ಹಿರಿಯರ ಮಾರ್ಗದರ್ಶನದಲ್ಲಿ ಹಲವಾರು ವರ್ಷಗಳಿಂದ ಪೂಜೆಯನ್ನು ಶ್ರದ್ಧಾಭಕ್ತಿಯಿಂದ ನಡೆಸಿಕೊಂಡು ಬರಲಾಗುತ್ತಿದೆ ಎಂದು ಹೇಳಿದರು.
ಮಾಡ್ಬೇಕಾ ಸ್ಟೇಜಿಗೆ ಈಗ? ರೆಕಾರ್ಡ್ ಎಲ್ಲ ಸರಿ ಇದೆಯಾ? ಅದೇ ಒಂದು ಎಸ್ಟಿಮೇಟ್ ಕಾಪಿ ಕೊಡಿ, MLA grant ಸೇರಿಸಿ, ಆಯ್ತಾ? ಇಮಿಡಿಯೇಟ್ ಮಾಡಿ.
ಅದೇ ಇದು ಹಂತ ಹಂತವಾಗಿ ಮುಂದುವರ್ಸ್ಕೊಂಡು ಹೋಗ್ತೀವಿ. ವಿಶಾಲವಾದ ಜಾಗ ಇದೆ, ಎಲ್ಲ ಅನುಕೂಲಗಳಿದೆ. ಒಳಗಡೆ ಬೋರ್ವೆಲ್ ಇದೆ.
ಹೋಗಿ ಕೊಟ್ಟಿದ್ದಾರೆ. ಒಂದೇ ಸಲ ಕೊಟ್ಟರೆ ಎರಡೆರಡು ಸಲ ತಗೊಳ್ಳಿ. ನೋಡೋಣ ಎಷ್ಟಾಯ್ತು ಎಸ್ಟಿಮೇಟ್ ಮಾಡಿ.
ಬಡ
ನಲಿದಾಡು ಕೋಗಿಲೆ.
ನೋಡೋಕೆ.
ಭಟ್ರೆ, ಸ್ವಲ್ಪ ಹಂಗೆ, ಹಾಂ, ಹಂಗೆ ಹಂಗೆ, ಹಾಂ.
ನನ್ನ ಹೆಸರು ಮಲ್ಲಿಕಾರ್ಜುನ ಅಂಥೇಳಿ. ನಾನು ಈ ಒಂದು ಟ್ರಸ್ಟ್ನ ಬಳ್ಳೂರು ಗ್ರಾಮದೇವರ ಸಮಿತಿಯ ಅಧ್ಯಕ್ಷರು. ನಮ್ಮಲ್ಲಿ ಸುಮಾರು ಹಿರಿಯರು ನಡ್ಸ್ಕೊಂಡ್ಬಂದು ಬರ್ತಾ ಇರುವಂತಹ ಈ ಒಂದು ಪೂಜಾ ಕಾರ್ಯಕ್ರಮ, ನಿನ್ನೆ ಶ್ರೀ ಬಸವೇಶ್ವರ ದೇವರ ವಾರ್ಷಿಕ ಪೂಜೆ ನೆರವೇರಿದೆ. ಇವತ್ತು ಶ್ರೀ ಚೌಡೇಶ್ವರಿ ತಾಯಿಯ ವಾರ್ಷಿಕ ಪೂಜೆ ನಡೀತಾ ಇದೆ. ಈಗಾಗಲೇ ನಮ್ಮ ನೆಚ್ಚಿನ ಶಾಸಕರು ಡಾಕ್ಟ್ರು ಮಂತರ್ಗೌಡರು ಹಾಗೂ ನಮ್ಮ ಪ್ರಮೋದ್ ಮುತ್ತಪ್ಪನವರು ಹಾಗೂ ಮಂಜುನಾಥ್ ಗುಂಡೂರಾವ್ ಅವರು ಹಾಗೂ ಇನ್ನೂ ಕೆಲವು ನಾಯಕರು ನಮ್ಮ ಈ ಒಂದು ದೇವಸ್ಥಾನಕ್ಕೆ ಆಗಮಿಸಿ ತಾಯಿಯ ದರ್ಶನವನ್ನು ಸಹ ಮಾಡಿ ಹೋಗಿದ್ದಾರೆ. ಸುಮಾರು 70ರಿಂದ 80 ವರ್ಷ ಇತಿಹಾಸ ಇರುವಂತಹ ಈ ಒಂದು ದೇವಸ್ಥಾನದಲ್ಲಿ ನಮ್ಮ ಹಿರಿಯರು ನಡ್ಸ್ಕೊ ಬರ್ತಾ ಇರುವಂತಹ ಈ ಒಂದು ಪೂಜಾ ಕಾರ್ಯಕ್ರಮ, ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ನಾವು ಸುಮಾರು ಒಂದು 20-21 ಜನ ಟ್ರಸ್ಟಿಗಳಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ಟ್ರಸ್ಟ್ ಆಗಿ ಇದನ್ನು ನೋಂದಾವಣೆ ಮಾಡಿ, ನಾವು ಈಗ ಸುಮಾರು 1 ಕೋಟಿ ವೆಚ್ಚದಲ್ಲಿ ಒಂದು ಸಮುದಾಯ ಭವನ ಅಂತ ಹೇಳಿ ಬಡಬಗ್ಗರಿಗೆ ಅನುಕೂಲ ಆಗುವ ದೃಷ್ಟಿಯಲ್ಲಿ ಈ ಒಂದು ಕಟ್ಟಡವನ್ನು ಸಹ ಇತ್ತೀಚಿನ ದಿನಗಳಲ್ಲಿ ಮಾಡಲಿಕ್ಕೆ ಒಂದು ಏರ್ಪಾಡನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ಸಹ ನಮ್ಮ ನಮ್ಮ ಊರಿನ ಗ್ರಾಮಸ್ಥರು, ಹಿರಿಯರು, ದಾನಿಗಳು ಎಲ್ಲರ ಸಹಕಾರದಿಂದ ಈ ಒಂದು ಕಟ್ಟಡವನ್ನು ಸಹ ಪೂರ್ಣ ಮಾಡೋರಿದ್ದೇವೆ. ಹಾಗೆಯೇ ಅನೇಕರು, ಅನೇಕ ಥರದ ದಾನಿಗಳು ನಮ್ಮಲ್ಲಿ ತುಂಬ ಸಂತೋಷದಿಂದ ಹಣ ಇರ್ಬೋದು, ನಾನಾ ರೀತಿಯ ನಮ್ಮ ಜೊತೆಯಲ್ಲಿ ನಾನಾ ರೀತಿಯಲ್ಲಿ ಸಂಪರ್ಕವನ್ನು ಇಟ್ಕೊಂಡು ತುಂಬ ಆಸಕ್ತಿಯಿಂದ ಕೆಲಸಗಳನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ನಮ್ಮ ಕಮಿಟಿ ಪರವಾಗಿ, ಗ್ರಾಮಸ್ಥರ ಪರವಾಗಿ ಎಲ್ರಿಗೂ ಇದನ್ನು ಸಹ ತಿಳಿಸ್ತೀವಿ.